ಒಬ್ಬ ರಾಜಕಾರಣಿ ತನ್ನ ವಿರುದ್ಧ ನಿಂತವರನ್ನ ಮಟ್ಟ ಹಾಕೋಕೆ ಏನೆಲ್ಲ ಮಾಡಬಹುದು ಅನ್ನೋದು ನಮ್ಮ ನಿಮ್ಮಂಥವರ ಊಹೆಗೂ ನಿಲುಕಲ್ಲ. ಈಗ ಶಾಸಕ Munirathna ವಿರುದ್ಧ ಕೇಳಿ ಬಂದಿರುವ ಆರೋಪದ ಬಗ್ಗೆ ಕೇಳಿದ್ರೆ ನೀವು ಖಂಡಿತ ಶಾಕ್ ಆಗ್ತೀರಾ. ತನಗಾಗದ ರಾಜಕೀಯ ನಾಯಕರ ಬಳಿ ಹುಡುಗಿಯರನ್ನ ಕಳಿಸುವುದು, ಅಲ್ಲಿ ನಡೆಯುವ ರಾಸಲೀಲೆಯನ್ನ ಆ ಹುಡುಗಿಯರಿಂದಲೇ ರೆಕಾರ್ಡ್ ಮಾಡಿಸೋದು, ಎಲ್ಲ ಮುಗಿದ ಮೇಲೆ ವಿಡಿಯೋ ತೋರಿಸಿ ಅವರನ್ನ ಹೆದರಿಸಿ ತನ್ನ ಕೆಲಸ ಮಾಡಿಸ್ಕೊಳ್ಳೋದು, ಹೀಗೆ ಮಾಡ್ತಾ Munirathna ಸಾಕಷ್ಟು ಹೆಣ್ಣು ಮಕ್ಕಳನ್ನ ಬಳಸ್ಕೊಂಡಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿದೆ. ನಿಜಕ್ಕೂ ಮೈ ಝುಮ್ಮೆನಿಸುವ, ಒಂದು ಕ್ಷಣ ನಡುಕ ಹುಟ್ಟುವ ಭಯಾನಕವಾದ ಈ ಕಥೆಯನ್ನ ಇಂಚಿಂಚಾಗಿ ಮಹಿಳೆ ತನ್ನ ಆರೋಪದಲ್ಲಿ ವಿವರಿಸಿದ್ದಾರೆ. ಅದೇನು ಅಂತ ನಿಮ್ಗೆ ತೋರಿಸ್ತೀವಿ ನೋಡಿ. Munirathna ವಿರುದ್ಧ ಸಾಲು ಸಾಲು ಆರೋಪಗಳು ಕೇಳಿ ಬರ್ತಿವೆ. ಜಾತಿ ನಿಂದನೆ ಹಾಗೂ ಪ್ರಾಣ ಬೆದರಿಕೆ ಕೇಸ್ನಲ್ಲಿ Munirathna ಈಗ ಜೈಲು ಸೇರಿದ್ದಾರೆ. ಈಗ ನಿನ್ನೆ ರಾತ್ರಿ ಒಬ್ಬ ಮಹಿಳೆ ಬಂದು ಪೊಲೀಸ್ ಠಾಣೆಯಲ್ಲಿ Munirathna ವಿರುದ್ಧ ಅತ್ಯಾಚಾರ ಕೇಸನ್ನ ದಾಖಲಿಸಿದ್ದಾರೆ. ಜೊತೆಗೆ ಕೇವಲ Munirathna ಮಾತ್ರ ತನ್ನನ್ನ ಬಳಸ್ಕೊಂಡಿಲ್ಲ, ತಾನು ಬಳಸಿಕೊಳ್ಳುವುದರ ಜೊತೆಗೆ ಬೇರೆಯವರ ಬಳಿಯೂ ಕಳಿಸಿ ಹನಿ ಟ್ರ್ಯಾಪ್ ಮಾಡಿಸಿದ್ದಾರೆ. ಆ ಎಲ್ಲ ವಿಡಿಯೋಗಳು ಅವರ ಬಳಿ ಇವೆ ಅಂತ ಆರೋಪಿಸಿದ್ದಾರೆ. ಹಾಗಾದ್ರೆ ಆ ಮಹಿಳೆ ಹೇಳಿದ ಕಥೆ ಏನು ಹೇಳ್ತೀವಿ ಕೇಳಿ. ಮೊದಲಿಗೆ Munirathna ಅವರ ಕ್ಷೇತ್ರದಲ್ಲಿ ಈ ಮಹಿಳೆ ಸಣ್ಣ ಪುಟ್ಟ ಸಾಮಾಜಿಕ ಕೆಲಸಗಳನ್ನ ಮಾಡ್ತಿದ್ರಂತೆ. ಕೋವಿಡ್ ಸಮಯದಲ್ಲಿ ಇವರ ಕೆಲಸವನ್ನ ಗಮನಿಸಿದ Munirathna ಕರೆಸಿ ಮಾತನಾಡಿದ್ರಂತೆ. ನನ್ನ ಜೊತೆಗೆ ಸೇರ್ಕೊಂಡ್ಬಿಡು, ನಿನಗೆ ಏನೇನ್ ಸಹಕಾರ ಬೇಕೋ ನಾನು ಕೊಡ್ತೀನಿ ಅಂತ ಅವರಿಗೆ ಹತ್ತಿರವಾದ್ರಂತೆ. ನಂತರ ದಿನೇ ದಿನೇ Munirathna ಅವರಿಗೆ ಕಾಲ್ ಮಾಡೋದು, ಮೆಸೇಜ್ ಮಾಡೋದು ಹೆಚ್ಚಾಯ್ತಂತೆ. ಅದೊಂದು ದಿನ ಆ ಮಹಿಳೆಯನ್ನ ಖಾಸಗಿ ಜಾಗವೊಂದಕ್ಕೆ ಕರೆಸ್ಕೊಂಡು ನಿನ್ನನ್ನ ನೋಡ್ತಿದ್ರೆ ನನ್ನ ಮೈ ಜುಮ್ ಅನ್ನತ್ತೆ ಅಂತ ತಪ್ಕೊಂಡ್ಬಿಟ್ರಂತೆ. ಆ ಮಹಿಳೆ ವಿರೋಧಿಸಿದಾಗ ನಾನು ರಾಜಕಾರಣಿ, ದೊಡ್ಡ ನಾಯಕ, ನನಗೆ ಸಹಕರಿಸಿದ್ರೆ ನಿನ್ನನ್ನ ದೊಡ್ಡ ಮಟ್ಟಕ್ಕೆ ಬೆಳೆಸ್ತೀನಿ, ಇಲ್ದಿದ್ರೆ ನಿನ್ನ ಸಹಾಯಕ್ಕೆ ಯಾರೂ ಬರಲ್ಲ ಅಂತ ಹೇಳಿದ್ರಂತೆ. ಕೊನೆಗೆ ಸೋತು ಆ ಮಹಿಳೆ Munirathna ಹೇಳಿದಂತೆ ಕೇಳಿದ್ರಂತೆ. ಆ ಮಹಿಳೆಯನ್ನ ತನಗಿಷ್ಟದಂತೆ ಬಳಸ್ಕೊಂಡ Munirathna ಆ ಕಾಮದಾಟವನ್ನ ವಿಡಿಯೋ ಮಾಡ್ಕೊಂಡ್ರಂತೆ. ಕೊನೆಗೆ ಆ ವಿಡಿಯೋ ಇಟ್ಕೊಂಡು ಮಹಿಳೆಯನ್ನ ಮತ್ತೆ ಮತ್ತೆ ಕರೆಸ್ಕೊಂಡ್ರಂತೆ. ಇಷ್ಟಕ್ಕೆ ನಿಲ್ಲಿಸದ ಶಾಸಕ ತನಗೆ ಆಗದವರನ್ನ ಮಟ್ಟ ಹಾಕೋಕೆ ಆ ಮಹಿಳೆಯನ್ನ ಬಳಸ್ಕೊಂಡ್ರಂತೆ. ತನ್ನನ್ನ ವಿರೋಧಿಸುವ ರಾಜಕೀಯ ನಾಯಕರ ಬಳಿ ಆ ಮಹಿಳೆಯನ್ನ ಕಳಿಸಿ ನಂತರ ಅದನ್ನು ವಿಡಿಯೋ ಮಾಡ್ಕೊಂಡ್ಬಿಟ್ರಂತೆ. ಅದ್ಯಾವ ನಾಯಕರು ಈ ಬಲೆಗೆ ಬಿದ್ದಿದ್ದಾರೋ ಆ ದೇವರೇ ಬಲ್ಲ. ಅಂದಹಾಗೆ ಇದೆಲ್ಲದನ್ನ ಹೇಳಿದ ಮಹಿಳೆಯ ದೂರಿನ ಆಧಾರದಲ್ಲಿ ಈಗ Munirathna ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಅಷ್ಟೇ ಅಲ್ಲ, Munirathna ಎ ಒನ್ ಆಗಿದ್ದಾರೆ. ಅವರ ಗುಂಪಿನ ಏಳು ಜನರ ವಿರುದ್ಧ ಈಗ ಪ್ರಕರಣ ದಾಖಲಾಗಿದೆ. ಇದೆಲ್ಲದಕ್ಕಿಂತ ಭಯಂಕರವಾದ ಮತ್ತೊಂದು ವಿಷಯ ಈಗ ಹೊರಬಿದ್ದಿದೆ. ಓರ್ವ ಮಹಿಳೆ ಮಾಡ್ತಿರೋ ಈ ಆರೋಪಗಳ ಸತ್ಯಾಸತ್ಯತೆ ಏನು ಅನ್ನೋದನ್ನ ಕಾನೂನು ಮೂಲಕ ಪೊಲೀಸರು ಕಂಡುಹಿಡಿತಾರೆ. ಆದ್ರೆ ಆ ಮಹಿಳೆ ಮಾಡಿರುವ ಆರೋಪವನ್ನ ಕೇಳಿದ್ರೆ ಎಂಥವರಿಗೂ ಒಂದು ಕ್ಷಣ ಗಾಬರಿ ಆಗತ್ತೆ. ಏನಪ್ಪಾ ಅದು ಅಂದ್ರೆ, Munirathna ಅವರು ತನ್ನ ಜೊತೆಗಿರುವ ಕೆಲವು ನಾಯಕರು ಹಾಗೂ ತನ್ನನ್ನ ವಿರೋಧಿಸುವ ನಾಯಕರ ಬದುಕನ್ನೇ ನರಕ ಮಾಡೋಕೆ ಇನ್ನೊಂದು ದಾರಿಯನ್ನ ಕಂಡು ಹಿಡ್ಕೊಂಡಿದ್ದಾರಂತೆ. ಏಡ್ಸ್ ಕಾಯಿಲೆ ಇರುವ ಮಹಿಳೆಯನ್ನ ಅಂಥ ನಾಯಕರ ಬಳಿ ಕಳಿಸಿ ಅವರನ್ನ ಅವಳ ಬಲೆಗೆ ಬೀಳಿಸ್ತಾರಂತೆ. ಕೊನೆಗೆ ರೆಸಾರ್ಟ್ನಲ್ಲೋ ಹೋಟೆಲ್ನಲ್ಲೋ ಆ ನಾಯಕರು ಚಂದದ ಹುಡುಗಿ ಸಿಕ್ಕಿದ್ಲು ಅಂತ ಉಂಡು ಮುಗಿಸಿದ್ರೆ ಅಲ್ಲಿ ಎರಡು ರೀತಿಯ ಟ್ರ್ಯಾಪ್ ನಡೆದು ಹೋಗಿರುತ್ತೆ. ಮೊದಲನೇದು, ಆ ನಾಯಕರು ಮಹಿಳೆಯೊಂದಿಗೆ ಕಳೆದ ಖಾಸಗಿ ಕ್ಷಣಗಳ ವಿಡಿಯೋ ರೆಕಾರ್ಡ್ ಆಗಿರುತ್ತೆ. ಆ ವಿಡಿಯೋವನ್ನ Munirathna ಲೈವ್ ನೋಡ್ತಿರ್ತಾರಂತೆ. ಜೊತೆಗೆ ಅದನ್ನ ರೆಕಾರ್ಡ್ ಮಾಡಿಕೊಂಡು ಆ ನಾಯಕರಿಗೆ ತೋರಿಸಿ ಮುಂದೆ ಅವರನ್ನ ತನಗಿಷ್ಟ ಬಂದಂತೆ ನಡ್ಸ್ಕೊಳ್ತಾರಂತೆ. ಇದು ಒಂದಾದ್ರೆ, ಎರಡನೇದು ಆ ಮಹಿಳೆಯ ಮೂಲಕ ಆ ನಾಯಕನಿಗೆ ಏಡ್ಸ್ ಹಬ್ಬಿಸೋದು. ಎಚ್ ಐ ವಿ ಸೋಂಕು ತಗುಲಿದ ನಂತರ ಕಾಲಾನಂತರದಲ್ಲಿ ಆ ನಾಯಕ ರಾಜಕೀಯದಿಂದ ಅಷ್ಟೇ ಅಲ್ಲ, ಭೂಮಿಯಿಂದಲೇ ಮರೆಯಾಗಿ ಹೋಗುವಂತೆ ಮಾಡೋದು ಇವರ ಮಾಸ್ಟರ್ ಪ್ಲಾನ್ ಅಂತೆ. ಆ ಮಹಿಳೆ ಹೇಳೋ ಪ್ರಕಾರ ಆರಂಭದಲ್ಲಿ ಅವರನ್ನ ಕೇವಲ ಹನಿ ಟ್ರ್ಯಾಪ್ಗಾಗಿ ಬಳಸ್ಕೊಂಡ್ರಂತೆ. ಕೆಲವು ಅಧಿಕಾರಿಗಳು ಹಾಗೂ ಕೆಲವು ರಾಜಕೀಯ ನಾಯಕರು ನನ್ನ ಮಾತು ಕೇಳ್ತಿಲ್ಲ, ಅವರನ್ನ ಬಲೆಗೆ ಬೀಳಿಸ್ಕೊಂಡು ಅವರ ಜೊತೆಗೆ ಖಾಸಗಿ ಕ್ಷಣಗಳನ್ನ ಕಳೆದು ಅದನ್ನ ವಿಡಿಯೋ ಮಾಡಿಕೊಡು ಅಂತ ಕೇಳಿದ್ರಂತೆ. ಯಾವಾಗ ಈ ಕೆಲಸ ಮಾಡೋಕೆ ಮಹಿಳೆ ಒಪ್ಪಲಿಲ್ಲ, ಆಗ ಆ ಮಹಿಳೆಯದೇ ವಿಡಿಯೋವನ್ನ ನಿನ್ನ ಗಂಡ ಮತ್ತು ಮಕ್ಕಳಿಗೆ ತೋರಿಸ್ತೀನಿ ಅಂತ ಹೆದರ್ಸಿದ್ರಂತೆ. ಈ ಬೆದರಿಕೆಗೆ ಹೆದರಿದ ಮಹಿಳೆ Munirathna ಹೇಳಿದಂತೆ ಮಾಡಿದ್ದಾರೆ. ನಾನೇ ಸ್ವತಃ ಇಂತಿಂಥ ನಾಯಕರ ವಿಡಿಯೋ ಮಾಡಿಕೊಟ್ಟಿದ್ದೀನಿ ಅಂತ ಆ ಮಹಿಳೆ ರಾಜಾರೋಷವಾಗಿ ಹೇಳ್ತಿದ್ದಾರೆ. ಹೀಗೆ ಮಾಡೋದರ ಜೊತೆಗೆ ಅದೊಬ್ಬ ನಾಯಕರ ಮಗಳನ್ನ ಪರಿಚಯ ಮಾಡಿಕೊಂಡು ಅವಳನ್ನ ರೆಸಾರ್ಟ್ ಒಂದಕ್ಕೆ ಕರೆದುಕೊಂಡು ಹೋಗು ಅಂತ ಸೂಚನೆ ಕೊಟ್ರಂತೆ. ಅಲ್ಲಿ ಆ ಹುಡುಗಿಗೆ ನಿದ್ರೆ ಮಾತ್ರೆ ಕೊಟ್ಟು Munirathna ಕಡೆಯ ಹುಡುಗರು ಅವಳನ್ನ ಬಳಸ್ಕೊಂಡು ಅದನ್ನು ವಿಡಿಯೋ ರೆಕಾರ್ಡ್ ಮಾಡ್ಕೊಂಡ್ರಂತೆ. ಹೀಗೆ ತನಗಾಗದ ಎಷ್ಟೋ ಜನರನ್ನ ತನ್ನ ಮಾತು ಕೇಳುವಂತೆ ಮಾಡೋದಕ್ಕೆ ಈ ಮಹಿಳೆ ಸಹಾಯ ಮಾಡಿದ್ಲಂತೆ. ಇದೆಲ್ಲದರ ನಂತರ ಈ ಮಹಿಳೆಯೇ ಹೆದರುವಂತಹ ಸುದ್ದಿಯೊಂದನ್ನ Munirathna ಹೇಳಿದ್ರಂತೆ. ಅದೇನಂದ್ರೆ, ತನ್ನ ಜೊತೆ ಏಡ್ಸ್ ಇರುವ ಹೆಣ್ಮಕ್ಳಿದ್ದಾರೆ, ಆ ಏಡ್ಸ್ ಪೇಷಂಟ್ಗಳಿಗೆ ಹಣ ಕೊಟ್ಟು ಸಾಕೊಂಡಿದ್ದೀನಿ, ಅವರು ನೋಡೋಕೆ ಚೆನ್ನಾಗಿದ್ದಾರೆ, ಅವರನ್ನ ನಾನು ಹೇಳುವ ನಾಯಕರ ಬಳಿ ಕಳಿಸಿ ಅದನ್ನು ವಿಡಿಯೋ ಮಾಡಿಕೊಡು ಅಂದ್ರಂತೆ. ಆಗ ಈ ಮಹಿಳೆ ಅದನ್ನ ಒಪ್ಪದಿದ್ದಾಗ ಇವರನ್ನು ಹೆದರಿಸಿ ಆ ಕೆಲಸವನ್ನ ಮಾಡಿಸ್ಕೊಂಡ್ರಂತೆ. ಈ ಮಹಿಳೆ ಹೇಳೋ ಪ್ರಕಾರ ಇತ್ತೀಚಿನ ವರ್ಷಗಳಲ್ಲಿ Munirathna ವಿರುದ್ಧ ನಿಂತ ಮಹಿಳಾ ನಾಯಕಿಯೊಬ್ಬರ ಗಂಡನ ಬಳಿಗೆ ಏಡ್ಸ್ ಇರುವ ಮಹಿಳೆಯನ್ನ ಕಳಿಸಿದ್ರಂತೆ. ಆ ವಿಡಿಯೋನ ತೋರಿಸಿ ಆ ನಾಯಕಿ ಸೈಲೆಂಟ್ ಆಗುವಂತೆ ಮಾಡಿದ್ದಾರಂತೆ. ಆದ್ರೆ ಆ ಏಡ್ಸ್ ಇರುವ ಮಹಿಳೆಯ ಮೂಲಕ ಆ ನಾಯಕಿಯ ಗಂಡನಿಗೆ ಹಾಗೂ ಗಂಡನ ಮೂಲಕ ಆ ನಾಯಕಿಗೆ ಎಚ್ ಐ ವಿ ಹರಡದ್ದು ಮಾತ್ರ ಯಾರಿಗೂ ಗೊತ್ತಿಲ್ಲವಂತೆ. ಹೀಗೆ ತನಗಾಗದೇ ಇರುವ ನಾಯಕರ ಬಳಿಗೆ ಏಡ್ಸ್ ಇರುವವರನ್ನ ಕಳಿಸಿ ಅವರ ಇಡೀ ಬದುಕನ್ನೇ ಸರ್ವನಾಶ ಮಾಡಿದ್ದಾರೆ ಅಂತ ಈ ಮಹಿಳೆ ಆರೋಪ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲದೆ ಮಹಿಳೆಯರ ಬಲೆಗೆ ಬೀಳದೇ ಇರುವ ನಾಯಕರು ಮತ್ತು ಅಧಿಕಾರಿಗಳಿಗೆ ಏಡ್ಸ್ ಇರುವವರ ರಕ್ತವನ್ನ ಇಂಜೆಕ್ಟ್ ಮಾಡಿಸೋದು ಕೂಡ Munirathna ಅವರ ಪ್ಲಾನ್ ಆಗಿತ್ತು ಎನ್ನುವ ಭಯಾನಕ ಆರೋಪವನ್ನ ಈ ಮಹಿಳೆ ಮಾಡಿದ್ದಾರೆ.
ಇದನ್ನ ಕೇಳಿದಾಗ Munirathna ಅವರ ಜೊತೆಗಿದ್ದವರು, ಅವರ ಎದುರು ನಿಂತವರು ಒಂದು ಕ್ಷಣ ಬೆಚ್ಚಿ ಬೀಳಲೇಬೇಕು. ಯಾಕಂದ್ರೆ ಯಾರಿಗೆ ಯಾವಾಗ ಏನು ಚುಚ್ಚಿದ್ದಾರೋ ಎನ್ನುವ ಆತಂಕ ಕಾಡದೇ ಇರುತ್ತಾ? ಇದೆಲ್ಲ ಕೇವಲ ಆರೋಪಗಳಷ್ಟೇ. ಇವು ಸುಳ್ಳು ಆಗಿರಬಹುದು, ಸತ್ಯವೂ ಆಗಿರಬಹುದು. ಅದನ್ನ ತನಿಖೆಯ ಮೂಲಕ ಪೊಲೀಸರು ಕಂಡುಹಿಡಿಯಬೇಕಿದೆ. ಇನ್ನು ಈ ಆರೋಪಗಳು ಸಾಬೀತಾದ್ರೆ ಇದಕ್ಕೆ ಶಿಕ್ಷೆಯನ್ನ ನ್ಯಾಯಾಲಯ ಕೊಡುತ್ತೆ. ಈ ಸುದ್ದಿ ಕೇಳಿ ನಿಮಗೇನನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.